ಅಮಲಕಿ ಎಂದರೆ ನಲ್ಲಿಕಾಯಿ ಅಂತ ಅರ್ಥ. ಈ ನಲ್ಲಿಕಾಯಿ ಹುಟ್ಟುವುದರ ಹಿಂದೆ ಹಿಂದೂ ಪುರಾಣದ ರೋಚಕ ಕಥೆಯೇ ಇದೆ. ಬ್ರಹ್ಮದೇವನು ಶ್ರೀ ಭಗವಾನ್ ಮಹಾವಿಷ್ಣುವಿನ ಒಕ್ಕಲಿನಿಂದ ಹೊರಬಂದ ನಂತರ ಬ್ರಹ್ಮದೇವರು ತಮ್ಮನ್ನು ಯಾರು ಸೃಷ್ಟಿ ಮಾಡಿದ್ದು ಹಾಗೂ ತಮ್ಮ ಅಸ್ತಿತ್ವದ ಉದ್ದೇಶವೇನೆಂದು ತಿಳಿಯ ಬಯಸುತ್ತಾರೆ. ಇದಕ್ಕೆ ಉತ್ತರವನ್ನು ಹುಡುಕಲು ಬ್ರಹ್ಮದೇವರು ಕಠೋರವಾದ ತಪಸ್ಸನ್ನು ಮಾಡುತ್ತಾರೆ. ಬ್ರಹ್ಮದೇವರ ತಪಸ್ಸಿನ ಶ್ರದ್ಧೆಗೆ ಮೆಚ್ಚಿದ ಶ್ರೀ ಮಹಾವಿಷ್ಣುವು ಅವರ ಮುಂದೆ ಪ್ರತ್ಯಕ್ಷವಾಗ್ತಾರೆ. ತಮ್ಮ ಸೃಷ್ಟಿಕರ್ತರನ್ನು ಕಂಡ ನಂತರ ಬ್ರಹ್ಮದೇವರಿಗೆ ಸಂತೋಷದಿಂದ ಕಣ್ಣೀರು ಬರುತ್ತೆ. ಬ್ರಹ್ಮದೇವರ ಕಣ್ಣೀರು ನೆಲ್ಲಿಕಾಯಿ ಗಿಡವಾಗಿ ಹುಟ್ಟುತ್ತದೆ. ಬ್ರಹ್ಮದೇವರ ಸೃಷ್ಟಿ ಕಾರ್ಯ ಆರಂಭವಾಗುವ ಮೊದಲೇ ಹುಟ್ಟಿದ ನೆಲ್ಲಿಕಾಯಿ ಗಿಡ ಸೃಷ್ಟಿಯಲ್ಲಿಯೇ ಮೊಟ್ಟ ಮೊದಲ ಗಿಡ ಎಂದು ಪುರಾಣದಲ್ಲಿ ಉಲ್ಲೇಖ ಇದೆ. ಅಮಲಕಿ ಏಕಾದಶಿ ಅಂದರೆ ನೆಲ್ಲಿಕಾಯಿ ಮರವು ಶ್ರೀ ವಿಷ್ಣುವಿಗೆ ಪ್ರಿಯವಾದ ಮರ ಮತ್ತು ಈ ಮರದಲ್ಲಿ ಮಹಾಲಕ್ಷ್ಮಿ ಹಾಗೂ ಶ್ರೀ ವಿಷ್ಣುವಿನ ವಾಸ ಸ್ಥಾನವಾಗಿದೆ ಎಂದು ಪದ್ಮಪುರಾಣಗಳಲ್ಲಿ ಉಲ್ಲೇಖ ಇದೆ. ಆದ್ದರಿಂದ ವಿಷ್ಣುವಿನ ಪೂಜೆಯಲ್ಲಿ ನೆಲ್ಲಿಕಾಯಿ ಮರಕ್ಕೆ ಪ್ರಮುಖ ಸ್ಥಾನ ನೀಡಲಾಗಿದೆ. ಅಮಲಕಿ ಏಕಾದಶಿ ಎಂದು ನೆಲ್ಲಿಕಾಯಿ ಮರ ಅಥವಾ ಚಿಕ್ಕ ಗಿಡಕ್ಕೆ ಪೂಜೆಯನ್ನು ಮಾಡಲಾಗುವುದು. ಆಮ್ಲ ಅಂದರೆ ನೆಲ್ಲಿಕಾಯಿ. ಈ ದಿನ ನೆಲ್ಲಿಕಾಯಿ ಮರಕ್ಕೆ ಪೂಜೆ ಸಲ್ಲಿಸುವುದರಿಂದ ಅಮಲಕಿ ಏಕಾದಶಿ ಎಂದು ಕರೀತಾರೆ ಮತ್ತು ಏಕಾದಶಿಯನ್ನು ಉಪವಾಸಗಳ ಚಕ್ರವರ್ತಿ ಎಂದು ಕರೆಯುತ್ತಾರೆ. ಇದರ ಅಧಿಪತಿ ಶ್ರೀ ಮಹಾವಿಷ್ಣು. ಹಾಗಾಗಿ ಏಕಾದಶಿ ಉಪವಾಸ ಮಾಡುವವರು ಉಳಿದ ಉಪವಾಸಗಳನ್ನು ಮಾಡಬೇಕಲ್ಲ ಎಂದು ಕೆಲವರಲ್ಲಿ ನಂಬಿಕೆ ಇದೆ. ಉಪ ಎಂದರೆ ಹತ್ತಿರ, ವಾಸ ಎಂದರೆ ಇರುವುದು ಎಂದರ್ಥ. ಇದರ ಅರ್ಥ ಪಂಚೇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಕೆಟ್ಟ ಯೋಚನೆಗಳನ್ನು ಮಾಡದೆ ಭಗವಂತನ ಸಮೀಪ ಇರುವುದು. ಆ ಸಮಯದಲ್ಲಿ ಧ್ಯಾನ, ಭಜನೆ, ವಿಷ್ಣು ಸಹಸ್ರನಾಮ ಪಠಣೆ ಮಾಡಬೇಕು. ಉಪವಾಸ ಮಾಡುವುದರಿಂದ ಶಾಂತಿ, ತಾಳ್ಮೆ ಸಿಗುವುದು ಮತ್ತು ರಕ್ತದೊತ್ತಡ, ರಕ್ತಹೀನತೆ, ಇನ್ನೂ ಅನೇಕ ರೋಗ ರುಜಿನಗಳು ಇದ್ದರೆ ಗುಣವಾಗುವುದು. ಅಮಲಕಿ ಏಕಾದಶಿ ಎಷ್ಟು ಬರುತ್ತೆ, ಯಾವಾಗ ಬರುತ್ತೆ ಮತ್ತು ಎಷ್ಟು ಮಾಡಿದರೆ ಸಾಕಂತ ಹೇಳಿದರೆ, ಅಮಲಕಿ ಏಕಾದಶಿ ಪ್ರತಿ ತಿಂಗಳು ಎರಡರಂತೆ ವರ್ಷದಲ್ಲಿ 24 ಏಕಾದಶಿಗಳು ಬರುತ್ತವೆ. ಅವು ಶುಕ್ಲ ಪಕ್ಷದಲ್ಲಿ ಕಾಮದ, ಮೋಹಿನಿ, ನಿರ್ಜಲ, ಶಯನಿ, ಪುತ್ರದ, ಪರಿವರ್ತಿನಿ, ಪಾಶಂಕುಶ, ಪ್ರಬೋಧಿನಿ, ಮೋಕ್ಷದ, ಪ್ರಜಾವರ್ಧಿನಿ, ಜಯದ ಮತ್ತು ಅಮಲಕಿ. ಹಾಗೂ ಕೃಷ್ಣ ಪಕ್ಷದಲ್ಲಿ ಪಾಪಮೋಚನಿ, ವರೂಥಿನಿ, ಅಪರ, ಯೋಗಿನಿ, ಕಾಮಿಕ, ಅಜ, ಇಂದಿರಾ, ರಮಾ, ಫಲದ, ಸಫಲ, ಷಟ್ತಿಲ ಮತ್ತು ವಿಜಯ. ಪ್ರತಿ ತಿಂಗಳಿನಲ್ಲಿ 2 ಏಕಾದಶಿಗಳನ್ನು ಮಾಡುವುದು ಉತ್ತಮ. ಆದರೆ ಅದು ಸಾಧ್ಯವಿಲ್ಲ ಅಂದರೆ ಕನಿಷ್ಠ ಶುಕ್ಲಪಕ್ಷ ಏಕಾದಶಿಯನ್ನಾದರೂ ಮಾಡಬೇಕು. ಮತ್ತು ಈ ಏಕಾದಶಿ ಎಂದು ಉಪವಾಸ ಇದ್ದು ಯಾರು ಶ್ರೀ ವಿಷ್ಣುವಿನ ಆರಾಧನೆ ಮಾಡ್ತಾರೋ ಅವರಿಗೆ ಪುಣ್ಯಕ್ಷೇತ್ರಗಳಿಗೆ ತೀರ್ಥಾಟನೆ ಹಾಗೂ ಯಜ್ಞ ಯಾಗ ಮಾಡಿದಷ್ಟು ಪುಣ್ಯಫಲ ಸಿಗುವುದು ಎಂದು ಹೇಳಲಾಗುವುದು. ಮತ್ತು ಮಕ್ಕಳಿಲ್ಲ ಅಂತ ಹೇಳೋರು, ಮಕ್ಕಳು ಬೇಕು ಅನ್ನೋರು ಈ ಪೂಜೆಯನ್ನು, ಈ ಏಕಾದಶಿಯನ್ನು ಮಾಡಿದರೆ ಅವರಿಗೆ 100% ಮಕ್ಕಳಾಗುವ ಸಾಧ್ಯತೆ ತುಂಬಾನೇ ಇದೆ. ಸಂತಾನ ಅಪೇಕ್ಷಿತ ದಂಪತಿ ಈ ಏಕಾದಶಿಯಂದು ನೆಲ್ಲಿಕಾಯಿ ಗಿಡವನ್ನು ಅಲಂಕರಿಸಿ ಪೂಜೆಯನ್ನು ಮಾಡುವುದರಿಂದ ಸಂತಾನ ಭಾಗ್ಯ ಲಭಿಸುವುದು ಎಂದು ಪುರಾಣಗಳಲ್ಲಿ ಉಲ್ಲೇಖ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಅಮಲಕಿ ಏಕಾದಶಿಯ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವ ವಿಡಿಯೋ ಬೇಕಂತ ಕಮೆಂಟ್ ಮಾಡಿ. ಹಾಗೂ ಈ ವಿಡಿಯೋದ ಮಾಹಿತಿ ಯಾರಿಗೆ ಸೂಕ್ತ ಅಂತ ಅನಿಸುತ್ತೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.